ವಿರೂಪಾಕ್ಷಪ್ಪ ಬಳ್ಳಾರಿಗೆ ಒಲಿದ bjp ಜಿಲ್ಲಾಧ್ಯಕ್ಷ ಪಟ್ಟ, ಕುಣಿದು ಕುಪ್ಪಳಿಸಿದ haveri ಜಿಲ್ಲಾ bjp ಪಾಳೆಯ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಉತ್ತರ ಕರ್ನಾಟಕದ ಹೆಬ್ಬಾಗಿಲಿನ ಮೊದಲ ಜಿಲ್ಲೆ haveri ಜಿಲ್ಲೆ. ಹೀಗಾಗಿ haveri ಜಿಲ್ಲೆ ಅಂದರೆ ಎಲ್ಲರಿಗೂ ಪರಿಚಯ ಇದ್ದೇ ಇರುತ್ತೆ. ಒಂದೊಂದು ಟೈಮ್ನಲ್ಲಿ ಒಂದೊಂದು ಪಕ್ಷ ಇಲ್ಲಿ ಆಡಳಿತ ಮಾಡಿದೆ. ಕಳೆದ ಬಾರಿ bjp ಆಡಳಿತ ಮಾಡಿತ್ತು, ಇದೀಗ ಕಾಂಗ್ರೆಸ್ ಸರದಿ. ಹೌದು, bjp ಅಧಿಕಾರ ಮಾಡ್ತಾ ಇದ್ರೆ ಯಾರಾದರೂ ಒಬ್ಬರೋ ಇಬ್ಬರೋ ಕಾಂಗ್ರೆಸ್ ಶಾಸಕರು ಇರ್ತಾ ಇದ್ರು. ಹಾಗೆ ಕಾಂಗ್ರೆಸ್ ಅಧಿಕಾರ ಮಾಡ್ತಿದ್ದಾಗ ಬಿ ಜೆ ಪಿಯಲ್ಲೂ ಇದೇ ಪರಂಪರೆ ಮುಂದುವರಿತಿತ್ತು. ಆದರೆ ಈ ಬಾರಿಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಐದು ಸ್ಥಾನಗಳನ್ನು ಗೆದ್ದು ಒಂದು ಕ್ಷೇತ್ರ ಸೋತಿದ್ದ ಕಾಂಗ್ರೆಸ್ಗೆ ಜಾಕ್ಪಾಟ್ ಹೊಡೆದಿದ್ದು ಶಿಗ್ಗಾವಿ ಬೈ ಎಲೆಕ್ಷನ್ ಗೆಲುವು. ಈ ಮೂಲಕ ಆರಕ್ಕೆ ಆರರಲ್ಲೂ ಕಾಂಗ್ರೆಸ್ ಜೈಬೇರಿಯನ್ನ ಬಾರಿಸಿ ಹೊಸ ಇತಿಹಾಸವನ್ನ ಬರೆದಿದೆ. ಈ ವಿಚಾರ ಇಂದು ಪ್ರಸ್ತಾಪ ಮಾಡೋದಕ್ಕೂ ಕಾರಣವೂ ಇದೆ. ಅದೇನಂದ್ರೆ, ಬಿಜೆಪಿಯ ಭದ್ರಕೋಟೆ ಎನಿಸಿಕೊಂಡಿದ್ದ haveri ಕಾಂಗ್ರೆಸ್ ಕೋಟೆಯಾಗಿದ್ದಕ್ಕೆ bjp ಪಾಳೆಯ ಕಳೆಗುಂದಿ ಹೋಗಿತ್ತು. ವೀಕ್ಷಕರೇ, ಇದಕ್ಕೆ ಹಲವಾರು ಕಾರಣಗಳು ಕೂಡ ಇವೆ. ಯಾವಾಗ ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನ್ನಲ್ಲಿ ಕಮಲದ ಕಟ್ಟಾಳುಗಳು ಸೋತ್ವೋ ಅಲ್ಲಿಗೆ bjp ಕತೆ ಹಾವೇರಿಯಲ್ಲಿ ಮುಗಿಯಿತು ಎಂದು ಹೇಳಲಾಗ್ತಿತ್ತು. bjp ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಬಿ ವೈ ವಿಜಯೇಂದ್ರ ಅಧಿಕಾರ ಪಡೆಯುತ್ತಿದ್ದಂತೆಯೇ ಪಕ್ಷದಲ್ಲಿ ಹೊಸ ಹೊಸ ಬದಲಾವಣೆಗಳು ಶುರುವಾದವು. ಹೀಗಾಗಿ ಜಿಲ್ಲಾ bjp ಕಮಲ ಕಲಿಗಳನ್ನು ಬದಲಾವಣೆ ಮಾಡಿ ಹೊಸಬರನ್ನ ನೇಮಕ ಮಾಡಿದ್ರು. ಅಂದು ನೇಮಕವಾಗಿದ್ದ ಮಾಜಿ ಶಾಸಕ ಅರುಣ್ಕುಮಾರ್ ಪೂಜಾರ್ ಹೊಸ ಜವಾಬ್ದಾರಿಯನ್ನು ಹೊತ್ಕೊಂಡ್ರು. ಮೊದಮೊದಲು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದ bjp ಕೆಲವು ನಾಯಕರು ಬಳಿಕ ಒಟ್ಟಾಗಿ ಕೆಲಸ ಮಾಡತೊಡಗಿದ್ರು. ಅನೇಕ ಹೊಸ ಬೆಳವಣಿಗೆಗೆ ಕೈ ಹಾಕಿದ ಅರುಣ್ಕುಮಾರ್ ಪೂಜಾರ್ ಹೈಕಮಾಂಡ್ ಮಾತಿನಂತೆ ನಡೆದುಕೊಂಡು ಉತ್ತಮವಾಗಿ ಕೆಲಸವೇನೋ ಮಾಡಿದ್ರು. ಆದರೆ ಶಿಗ್ಗಾವಿ ಬೈ ಎಲೆಕ್ಷನ್ ಸೋಲು ಅವರಿಗೆ ಸ್ವಲ್ಪ ಕಿರಿಕಿರಿಯನ್ನ ಮಾಡ್ತು. ಹೀಗಾಗಿ ಮತ್ತಷ್ಟು ಸಪ್ಪೆಯಾಗಿದ್ದ haveri ಜಿಲ್ಲಾ bjp ಸಾಮ್ರಾಜ್ಯಕ್ಕೆ ಹೊಸ ಚೈತನ್ಯವನ್ನು ನೀಡಲು ಬಿ ವೈ ವಿಜಯೇಂದ್ರ ಮತ್ತು ಟೀಮ್ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದೆ. ಹೌದು, haveri ಜಿಲ್ಲೆಯ bjp ಅಧ್ಯಕ್ಷ ಸ್ಥಾನಕ್ಕೆ ಅನುಭವಿ ಹಾಗೂ ಹಿರಿಯ ರಾಜಕಾರಣಿಗೆ ಮಣೆಯನ್ನು ಹಾಕಲಾಗಿದೆ. ಎಸ್, ಅದುವೇ ಬ್ಯಾಡಗಿ ಕ್ಷೇತ್ರದ ಮಾಜಿ ಶಾಸಕ, ಉದ್ಯಮಿ ಹಾಗೂ ಜನಬಲ ಹೊಂದಿರುವ ವಿರೂಪಾಕ್ಷಪ್ಪ ಬಳ್ಳಾರಿಗೆ bjp ಪಕ್ಷ ಜಿಲ್ಲಾಧ್ಯಕ್ಷ ಪಟ್ಟವನ್ನು ಕಟ್ಟಿದೆ. ಇದು ಏಕಾಏಕಿ ದಿಢೀರಂತ ಸುಮಾರು ಹತ್ತಕ್ಕೂ ಅಧಿಕ ಜಿಲ್ಲೆಗಳಲ್ಲಿ ಚೇಂಜ್ ಮಾಡಿ bjp ಹೈಕಮಾಂಡ್ ಆದೇಶವನ್ನು ಹೊರಡಿಸಿದೆ. ಇದು ವಿರೂಪಾಕ್ಷಪ್ಪ ಬಳ್ಳಾರಿಗೆ ಬಹುದೊಡ್ಡ ಜವಾಬ್ದಾರಿಯನ್ನು ತಂದಿರುವುದಂತೂ ಸುಳ್ಳಲ್ಲ. ಜಿಲ್ಲೆಯಲ್ಲಿ ಮಕಾಡೆ ಮಲಗಿರುವ ಕಮಲಕ್ಕೆ ಆಕ್ಸಿಜನ್ ನೀಡಬೇಕಾದ ದೊಡ್ಡ ಸವಾಲು ಬಳ್ಳಾರಿಯವರ ಮುಂದಿದೆ.
ಎರಡು ಸಾವಿರದ ಹದಿನೆಂಟರಲ್ಲಿ ಗೆದ್ದು ಬ್ಯಾಡಗಿಯಲ್ಲಿ ರಾಜ್ಯಭಾರ ಮಾಡಿದ್ದ ವಿರೂಪಾಕ್ಷಪ್ಪ ಬಳ್ಳಾರಿಗೆ ಅನೇಕ ಅಡೆತಡೆಗಳು ಇದ್ದದ್ದಂತೂ ಸುಳ್ಳಲ್ಲ. ಹೌದು ವೀಕ್ಷಕರೇ, ಮೂಲತಃ ಬ್ಯಾಡಗಿ ತಾಲೂಕಿನ ಮೋಟೆಬೆನ್ನೂರು ಗ್ರಾಮದ ನಿವಾಸಿಯಾದ ವಿರೂಪಾಕ್ಷಪ್ಪ ಅವರು ತುಂಬು ಕುಟುಂಬದಲ್ಲಿ ಜನಿಸಿದವರು. ಓದಿದ್ದು ಎಸ್ ಎಸ್ ಎಲ್ ಸಿ ಆದರೂ ಅತಿ ಹೆಚ್ಚು ಸಾಮಾನ್ಯ ಜ್ಞಾನ ಹಾಗೂ ವ್ಯವಹಾರಿಕ ಜ್ಞಾನವುಳ್ಳವರಾಗಿದ್ದಾರೆ. ಶಿಕ್ಷಣ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಬಳ್ಳಾರಿ ಕುಟುಂಬ ಹೆಸರು ಮಾಡಿದೆ. ಎರಡು ಸಾವಿರದ ಹತ್ತರಿಂದ ಶ್ರೀಯುತರು ಸಮಾಜ ಸೇವಾ ಮನೋಭಾವದೊಂದಿಗೆ ರಾಜಕೀಯವನ್ನು ಪ್ರವೇಶಿಸಿದರು. ಎರಡು ಸಾವಿರದ ಹನ್ನೊಂದರಲ್ಲಿ ಪಕ್ಷೇತರ ಸದಸ್ಯರಾಗಿ haveri ಜಿಲ್ಲಾ ಪಂಚಾಯಿತಿಗೆ ನಡೆದ ಚುನಾವಣೆಯಲ್ಲಿ ಅಭೂತಪೂರ್ವ ಹಾಗೂ ದಾಖಲೆ ಮತಗಳೊಂದಿಗೆ ಚುನಾಯಿತರಾದರು. ಮೋಟೆಬೆನ್ನೂರು ಗ್ರಾಮದಲ್ಲಿ ಬಸ್ಸು ನಿಲ್ದಾಣ ಹಾಗೂ ಗ್ರಾಮ ಪಂಚಾಯಿತಿಯ ಆರ್ಥಿಕ ಅಭಿವೃದ್ಧಿಗಾಗಿ ಸಂಕೀರ್ಣ ಮಳಿಗೆಗಳ ನಿರ್ಮಾಣ ಹಾಗೂ ತಮ್ಮ ಕ್ಷೇತ್ರದಲ್ಲಿ ಬರುವ ಗ್ರಾಮಗಳ ಅಭಿವೃದ್ಧಿ ಕಾರ್ಯಗಳಿಂದ ಜನಮನ್ನಣೆಯೊಂದಿಗೆ ಮುನ್ನುಗ್ಗಿ ಬಂದಿದ್ದಾರೆ. ಕಾಯಕ ದಾನ ಧರ್ಮಗಳ ಸಂಕೇತವಾಗಿರುವ ವಿರೂಪಾಕ್ಷಪ್ಪ ರುದ್ರಪ್ಪ ಬಳ್ಳಾರಿಯವರು ಎರಡು ಸಾವಿರದ ಹದಿನೆಂಟರಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಸಾವಿರಾರು ಕೋಟಿ ಅನುದಾನವನ್ನು ತಂದಿದ್ದಾರೆ. ವಿರೂಪಾಕ್ಷಪ್ಪ ಬಳ್ಳಾರಿ ಶಾಸಕರಾಗಿ ಆಯ್ಕೆಯಾದಾಗ ಏನು ಮಾಡಿದ್ದಾರೆ ಅಂತ ನೋಡೋದಾದರೆ, ಅಂದು ಜಾನುವಾರುಗಳಲ್ಲಿ ಕಾಣಿಸಿಕೊಂಡಿದ್ದ ಮಾರಕ ಚರ್ಮಗಂಟು ರೋಗದ ಬಗ್ಗೆ ಅಧಿವೇಶನದಲ್ಲಿ ಧ್ವನಿ ಎತ್ತಿ ಕಾಯಿಲೆಯಿಂದ ಜಾನುವಾರುಗಳು ಸಾವನ್ನಪ್ಪಿದರೆ ಪರಿಹಾರ ಘೋಷಿಸುವಂತೆ ಒತ್ತಾಯಿಸಿ ಪರಿಹಾರ ದೊರಕಿಸಿಕೊಡುವಲ್ಲಿ ಯಶಸ್ವಿಯಾಗಿ ರಾಜ್ಯದಲ್ಲಿನ ಸಂಕಷ್ಟದಲ್ಲಿರುವ ರೈತರಿಗೆ ನ್ಯಾಯ ದೊರಕಿಸಿದ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಐದು ವರ್ಷದ ಅವಧಿಯಲ್ಲಿ ನೆರೆ ಹಾವಳಿ, ಕರೋನಾ, ಅತಿವೃಷ್ಟಿಯನ್ನು ಸಮರ್ಥವಾಗಿ ಎದುರಿಸಿದ್ದಾರೆ. ಇದರ ಜೊತೆ ಜೊತೆಗೆ ಆರ್ಥಿಕ ಸಂಕಷ್ಟದಲ್ಲಿ ಇದ್ದರೂ ಕೂಡ ಬ್ಯಾಡಗಿ ವಿಧಾನಸಭಾ ಕ್ಷೇತ್ರಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಂದ ಅಂದಾಜು ರೂಪಾಯಿ ಸಾವಿರದ ಆರುನೂರ ಎಪ್ಪತ್ತೈದು ಪಾಯಿಂಟ್ ಹದಿನೇಳು ಕೋಟಿಗಳಿಗೂ ಅಧಿಕ ಅನುದಾನ ತಂದು ಕೆಲಸವನ್ನು ಮಾಡಿಸಿದ್ದಾರೆ. ಅವರ ಅವಧಿಯಲ್ಲಿ ಹಲವಾರು ಹೊಸ ಹೊಸ ಯೋಜನೆಗಳ ಮೂಲಕ ಕೃಷಿ, ಶಿಕ್ಷಣ, ಆರೋಗ್ಯ, ಸಾಮಾಜಿಕ, ಧಾರ್ಮಿಕ ಹಾಗೂ ಆರ್ಥಿಕ ಸರ್ವಾಂಗೀಣ ಅಭಿವೃದ್ಧಿಗೆ ನಾಂದಿ ಹಾಡಿದ್ದಾರೆ. ಹೀಗಿದ್ರೂ ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನ್ನಲ್ಲಿ ಬಳ್ಳಾರಿ ಸೋತಿದ್ದು ಬಿಗ್ ಶಾಕ್. ಇದಕ್ಕೆ ಕಾರಣಗಳನ್ನು ಸೋತಿರುವ ವಿರೂಪಾಕ್ಷಪ್ಪ ಅವರನ್ನು ಕೇಳಿದ್ರೆ ಮೌನಕ್ಕೆ ಶರಣಾಗೋದು ಗ್ಯಾರಂಟಿ. ಯಾಕಂದರೆ ಜೊತೆಯಲ್ಲಿದ್ದವರೇ ಬೆನ್ನಿಗೆ ಚೂರಿ ಹಾಕಿದ್ದು ಗೊತ್ತಾದ ಮೇಲೆ ಯಾರಿಗೆ ಏನು ಹೇಳಿ ಏನು ಪ್ರಯೋಜನ ಅಲ್ವಾ? ಸಾರ್ವತ್ರಿಕ ಚುನಾವಣೆಯನ್ನು ಸಮರ್ಥವಾಗಿ ಎದುರಿಸಿದ್ದರೂ ಸೋಲು ಆಗಿದ್ದಕ್ಕೆ ಅವರ ಕುಟುಂಬದವರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ನೋವನ್ನು ಪಡ್ಕೊಂಡಿದ್ದರು. ಅದಕ್ಕೆ ಹೇಳೋದು, ನೋವುಂಡ ಮೇಲೆ ಸುಖ ಇದ್ದೇ ಇರುತ್ತದೆ, ಕಾಯುವ ತಾಳ್ಮೆ ಇರಬೇಕಷ್ಟೆ. ಅದರಂತೆ ಬಳ್ಳಾರಿ ಸೋತರೂ ಕೂಡ ಸುಮ್ಮನಾಗದೆ ಪಕ್ಷದ ಕಾರ್ಯಕ್ರಮಗಳಲ್ಲಿ ಹಾಗೂ ಕ್ಷೇತ್ರದಲ್ಲಿ ಓಡಾಡಿ ಸಂಘಟನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಹೀಗಾಗಿ ಇವರ ಕಾರ್ಯವೈಖರಿ ಹಾಗೂ ಸಂಘಟನೆ ನೋಡಿ bjp ಹೈಕಮಾಂಡ್ ದೊಡ್ಡ ಜವಾಬ್ದಾರಿಯೊಂದನ್ನು ನೀಡಿದೆ. ವಿರೂಪಾಕ್ಷಪ್ಪ ಬಳ್ಳಾರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ಬಂದಿದ್ದು ಹೇಗೆ? ಇದರ ಹಿಂದೆ bjp ಹೈಕಮಾಂಡ್ ಇರುವ ತಂತ್ರವೇನು?
ಯಾವುದೇ ಪಕ್ಷ ಆಗಲಿ ಯಂಗ್ಸ್ಟರ್ಗಳಿಗೆ ಪಕ್ಷದ ಸಂಘಟನೆಯ ಜವಾಬ್ದಾರಿ ಕೊಡೋದು ನೋಡಿದ್ದೇವೆ. ಆದರೆ ವಿರೂಪಾಕ್ಷಪ್ಪ ಬಳ್ಳಾರಿಗೆ ಇದೀಗ ಅರವತ್ತೆರಡು ವಯಸ್ಸು ಆದರೂ ಜಿಲ್ಲಾಧ್ಯಕ್ಷರ ಹುದ್ದೆ ನೀಡಿರುವುದು ಭಾರಿ ಅಚ್ಚರಿಯನ್ನು ತಂದಿದೆ. ಹಾಗೆ ಬಿ ಜೆ ಪಿಯ ಉಪಾಯವೇನು ಎಂದು ಎಲ್ಲರೂ ಕೂಡ ಥಿಂಕ್ ಮಾಡ್ತಾ ಇದ್ದಾರೆ. ಹಿರಿಯರಾದ ಬಳ್ಳಾರಿಯವರು ಪಂಚಮಸಾಲಿ ಸಮಾಜದ ಲೀಡರ್ ಆಗಿದ್ದಾರೆ. ತಮ್ಮದೇ ಅಭಿಮಾನ ಬಳಗವನ್ನು ಹೊಂದಿದ್ದಾರೆ. ಯಾರೊಂದಿಗೂ ವೈರತ್ವವಿಲ್ಲದ ಅಜಾತ ಶತ್ರು ಬಳ್ಳಾರಿಯಾಗಿದ್ದಾರೆ. ಜೊತೆಗೆ ವ್ಯಾವಹಾರಿಕವಾಗಿ ಮತ್ತು ಆರ್ಥಿಕವಾಗಿ ವಿರೂಪಾಕ್ಷಪ್ಪ ಸದೃಢರಾಗಿದ್ದಾರೆ. ಸಂಪನ್ನರಾಗಿರುವ ಇವರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಪಕ್ಷದಲ್ಲಿ ಬಳ್ಳಾರಿ ಮಾತು ಕೇಳುವ ನಾಯಕರೂ ಇದ್ದಾರೆ. ಇದರ ಜೊತೆಗೆ bjp ಹೈಕಮಾಂಡ್ ತಂತ್ರವೊಂದನ್ನು ಹೆಣೆದು ಅಧಿಕಾರ ನೀಡಿರುವುದು ಪಕ್ಕಾ ಎಂದು ಗೊತ್ತಾಗ್ತಿದೆ. ಎಂದು ನೂತನವಾಗಿ ಜಿಲ್ಲಾಧ್ಯಕ್ಷರಾದ ಬಳಿಕ ವಿರೂಪಾಕ್ಷಪ್ಪ ಬಳ್ಳಾರಿ ಹೇಳಿದ್ದು ಏನು ಅಂತ ನೀವೇ ಒಮ್ಮೆ ಕೇಳಿಸ್ಕೊಳ್ಳಿ.
ನಾನು ಎಲ್ಲರ ಜೊತೆ ಸಂಪರ್ಕ ಮಾಡ್ತೀನಿ. ಯಾರು ನಮ್ಮ ಪಕ್ಷದ ಮುಖಂಡರು, ನಮ್ಮ ಕಾರ್ಯಕರ್ತರ ಪಡೆ ಭಾಳ ದೊಡ್ಡ ಸಂಖ್ಯೆ ಒಳಗೈತಿ. ಮೊನ್ನೆ ನಿಮಗೆ ಹಾನಗಲ್ ನಿದರ್ಶನ ನೋಡಿದ್ರೆ ಅಲ್ಲಿ ಅಲ್ಪಸಂಖ್ಯಾತರು ಭಾಳ ಅದಾರ, ಅಲ್ಲಿ ಓಟ್ ಹಾಕೋದಿಲ್ಲ ನಮಗೆ ಅಂತೇಳಿ ಅಭ್ಯರ್ಥಿ ಆದಂಥವ್ರು ನಾವು ಸೋಲನ್ನು ಕಂಡಿದ್ವಿ. ಆದ್ರೆ ಮೊನ್ನೆ ಲೋಕಸಭಾ ಚುನಾವಣೆ ಒಳಗೆ ಅತಿ ಎರಡನೇ ನಂಬರ್ ಸ್ಥಾನದಾಗ ಮತಗಳನ್ನು ಕೊಟ್ಟಿರ್ತಕ್ಕಂಥ ತಾಲೂಕುಗಳು ನಮ್ಮ ಜೊತೆಗೆ ಅದಾವು. ಅಂದ್ರೆ ಕಾರ್ಯಕರ್ತರ ಪಡೆ ದೊಡ್ಡದಿದೆ, ಕಾರ್ಯಕರ್ತರ ಪಡೆ ದೊಡ್ಡದೈತಿ. ಅದನ್ನು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಅಧ್ಯಕ್ಷರಾದಂಥವ್ರು ನಾವು ಮಾಡಿದ್ರೆ ಒಗ್ಗೂಡಿ ಕಾಂಗ್ರೆಸ್ಸನ್ನು ಮೂಲೆಗುಂಪು ಮಾಡ್ತೇವೆ.
ಎಸ್, ಕೇಳಿದ್ರಲ್ಲ ವೀಕ್ಷಕರ, ಅಂದುಕೊಂಡಷ್ಟು ಯಾವ ಹುದ್ದೆಯೂ ಈಸಿಯಾಗಿ ಇರೋದಿಲ್ಲ. ಇದೇ bjp ಕಚೇರಿಯಲ್ಲೇ ಈ ಹಿಂದೆ ಜಗಳಗಳು, ನೂಕಾಟ, ತಳ್ಳಾಟ, ಕೂಗಾಟ, ಚೀರಾಟಗಳು ಆಗಿವೆ. ಹೀಗಾಗಿ ಎಲ್ಲರನ್ನ ಒಂದು ಮಾಡಿಕೊಂಡು ಪಕ್ಷ ಕಟ್ಟಿ ಬೆಳೆಸೋದು ಬಳ್ಳಾರಿಗೆ ದೊಡ್ಡ ಸವಾಲಾಗಿದೆ. ಆದರೆ ವಿರೂಪಾಕ್ಷಪ್ಪ ಬಳ್ಳಾರಿಗೆ ಇದು ಸರಳವೂ ಆಗಬಹುದು ಎಂದು ರಾಜಕೀಯ ಪಂಡಿತರು ಮಾತಾಡ್ಕೊಳ್ತಾ ಇದ್ದಾರೆ. ಕಾರಣ ಏನಂದರೆ, ಯಾರೊಂದಿಗೆ ಹೇಗೆ ಮಾತನಾಡಬೇಕು, ಅವರ ಸಮಸ್ಯೆಗೆ ಏನು ಪರಿಹಾರ ಕೊಡಬೇಕು ಎಂದು ಸಮಾಧಾನ ಮಾಡುವ ಕೈಯಾಲಿ ಇವರಿಗೆ ಚೆನ್ನಾಗಿ ಗೊತ್ತಿದೆ. ಆಕಸ್ಮಿಕವೋ ಅನಿರೀಕ್ಷಿತವೋ ಒಟ್ಟಿನಲ್ಲಿ ಬಳ್ಳಾರಿ ಅವರಿಗೆ haveri ಜಿಲ್ಲಾ bjp ಸಂಘಟನೆ ಜವಾಬ್ದಾರಿ ದೊರೆತಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ತಮ್ಮ ಸೋಲಿಗೆ ಜೊತೆಗೇ ಇದ್ದ ಕೆಲವರು ಕಾರಣ ಎನ್ನುವುದು ಎಷ್ಟು ಸತ್ಯವೋ ಅಷ್ಟೇ ಪರಮ ಸತ್ಯವನ್ನು ಇಲ್ಲಿ ಅರಿತು ವಿರೂಪಾಕ್ಷಪ್ಪ ಬಳ್ಳಾರಿ ನಡೆದುಕೊಂಡ್ರೆ ಜವಾಬ್ದಾರಿ ಭಾರವಾಗೋಲ್ಲ ಎಂಬುದು ನಮ್ಮ ಅಭಿಪ್ರಾಯ. ಎನಿವೆ, ವಿರೂಪಾಕ್ಷಪ್ಪ ಬಳ್ಳಾರಿ ಅವರಿಗೆ ಒಳ್ಳೆಯದಾಗಲಿ ಎಂದು ವಿಶ್ ಮಾಡುತ್ತಾ ಮುಂದೆ ಯಾವ ರೀತಿ ಸಂಘಟನೆ ಮಾಡ್ತಾರೆ ಅನ್ನೋದನ್ನು ಕಾದು ನೋಡೋಣ. SHREE KARNATAKA, haveri.